ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಎಂಟನೇ ತರಗತಿ ದ್ವಿತೀಯ ಭಾಷೆ Kannada ಪೂರಕ ಓದು ಒಂದು ಒಗಟು ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಒಗಟಿಗಿರುವ ಇತರ ಹೆಸರುಗಳಾವುವು? ಉತ್ತರ, ಒಗಟಿಗಿರುವ ಇತರ ಹೆಸರುಗಳು ಕನ್ನಡದಲ್ಲಿ ಒಡಪು, ಮುಂಡಿಗೆ, ಶರಣರ ವಚನಗಳಲ್ಲಿ ಬೆಡಗಿನ ವಚನಗಳು, ಸಂಸ್ಕೃತದಲ್ಲಿ ಪ್ರಹೇಳಿಕೆ, ಇಂಗ್ಲಿಷ್ನಲ್ಲಿ ರಿಡಲ್ ಎಂದು ಕರೆಯುತ್ತಾರೆ. ಎರಡನೇ ಪ್ರಶ್ನೆ, ಒಗಟಿನಲ್ಲಿರುವ ಎರಡು ಸದೃಶ ವಸ್ತುಗಳನ್ನು ವಿವರಿಸಿ. ಉತ್ತರ, ಒಗಟಿನಲ್ಲಿ ಎರಡು ಸದೃಶ ವಸ್ತುಗಳಿರುತ್ತವೆ. ಒಂದು ಉಪಮಾನ, ಇನ್ನೊಂದು ಉಪಮೇಯ. ಇಲ್ಲಿ ಉಪಮಾನ ವಾಚ್ಯವಾಗಿರುತ್ತದೆ, ಉಪಮೇಯ ಅಸ್ಪಷ್ಟವಾಗಿ ಗುಹ್ಯವಾಗಿರುತ್ತದೆ. ಅದನ್ನು ಒಗಟಿನ ಕರ್ತೃ ಜಾಣ್ಮೆಯಿಂದ ಬಚ್ಚಿಟ್ಟಿರುತ್ತಾನೆ. ಉಪಮಾನದ ಆಧಾರದಿಂದ ಉಪಮೇಯವನ್ನು ಪತ್ತೆ ಹಚ್ಚಬೇಕಾಗುತ್ತದೆ. ಮೂರನೇ ಪ್ರಶ್ನೆ, ಒಗಟಿನ ಸ್ವಾರಸ್ಯ ಸೌಂದರ್ಯವನ್ನು ಒಂದು ನಿದರ್ಶನದ ಮೂಲಕ ವ್ಯಕ್ತಪಡಿಸಿರಿ. ಉತ್ತರ, ಆಕಾಶವನ್ನು ಕುರಿತು ಕೆಲವು ಒಗಟುಗಳಿವೆ. ಒಂದೊಂದರಲ್ಲೂ ವಿಭಿನ್ನವಾದ ನವಕಲ್ಪನೆಯ ವಿಳಾಸವನ್ನು ಕಾಣುತ್ತೇವೆ. ಅಮ್ಮನ ಸೀರೆ ಮಡಿಸೋಕ್ಕಾಗೊಲ್ಲ, ಅಪ್ಪನ ದುಡ್ಡು ಎಣಿಸೋಕಾಗೊಲ್ಲ ಎಂದರೆ ಆಕಾಶ ಮತ್ತು ನಕ್ಷತ್ರಗಳು. ಈ ಒಗಟು ಕಟ್ಟಿದ ಕವಿಗೆ ನೀಲಿ ಆಗಸ ಅಮ್ಮನ ಸೀರೆಯಂತೆ ತೋರಿದೆ. ಲೋಕವನ್ನೆಲ್ಲ ಆಚ್ಛಾದಿಸಿ ನೆರಳಾಗಿ ನಿಂತಿರುವ ಬಾನನ್ನು ಅವನು ಆತ್ಮೀಯ ಶಿಶುಭಾವದಿಂದ ಕಂಡಿದ್ದಾನೆ. ನಾಲ್ಕನೇ ಪ್ರಶ್ನೆ, ಐದು ಒಗಟುಗಳನ್ನು ಸಂಗ್ರಹಿಸಿ ಬರೆಯಿರಿ. ಒಗಟುಗಳು: ಬೆಳ್ಳಿ ತಿಂತಾರೆ, ಚಿನ್ನ ಬಿಸಾಡ್ತಾರೆ. ಉತ್ತರ ಬಾಳೆಹಣ್ಣು. ಬಿಳಿ ಕುದುರೆಗೆ ಹಸಿರು ಬಾಲ. ಉತ್ತರ ಮೂಲಂಗಿ. ಹಸಿರು ಗಿಡದ ತುಂಬ ಮೊಸರು ಚೆಲ್ಲಿದೆ. ಉತ್ತರ ಮಲ್ಲಿಗೆ. ಸುತ್ತಲೂ ಸುಣ್ಣದ ಗೋಡೆ, ಎಲ್ಲಿ ನೋಡಿದರೂ ಬಾಗಿಲಿಲ್ಲ. ಉತ್ತರ ಮೊಟ್ಟೆ.
ಹಸಿರು ಕೊಡ ತುಂಬ ಸಿಹಿ ನೀರು. ಉತ್ತರ ಎಳನೀರು. ಸಾಗರ ಪುತ್ರ ಸಾರಿನ ಮಿತ್ರ. ಉತ್ತರ ಉಪ್ಪು. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.